Hi friends, welcome back to our YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಇನ್ನೊಂದು ಪ್ರಾಡಕ್ಟ್ನ ರಿವ್ಯೂಗೆ ಅಂತ ಹೇಳಿ ಇವತ್ತು ರಿವ್ಯೂ ಮಾಡ್ತಾಯಿದ್ದೀನಿ. ಸೊ ಅದು ಬಂದ್ಬಿಟ್ಟು ಹಿಮಾಲಯ ಮಾಯಿಶ್ಚರೈಸರ್ ಆಲೋವೆರಾ ಜೆಲ್ ಅಂತ ಹೇಳಿ. ಇದನ್ನು ನಾನು ಇವಾಗ ಸ್ವಲ್ಪ ದಿನ ಆಯಿತು, ಒನ್ ಮಂತ್ ಆಯಿತು ಅಂದ್ಕೊತೀನಿ ನಾನು ಇದನ್ನು ಬೈ ಮಾಡಿ. ಸೊ ಇದ್ರದ್ದೊಂದು ನಾನು ಈಗ ಯೂಸ್ ಮಾಡ್ತಾಯಿದ್ದೀನಿ ಅಟ್ ಪ್ರೆಸೆಂಟು. ಇದ್ರದ್ದೊಂದು ರಿವ್ಯೂ ಕೊಡೋಣ ಅಂದರೆ ಬೇರೆಯವ್ರಿಗೂ ಈಗ ಒಂದು ಆಲೋವೆರಾ ಜೆಲ್ ತೊಗೋಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಇದ್ದರೆ, ಅವರು ಹಿಮಾಲಯ ಆಲೋವೆರಾ ಜೆಲ್ನೇ ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇದ್ದರೆ ಅವ್ರಿಗೊಂದು ರಿವ್ಯೂ ಆಗುತ್ತೆ, ನನ್ನ ಕಡೆಯಿಂದ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ. So Himalaya moisturising aloe vera face gel ಅಂತ ಹೇಳಿ ಇದು ಒಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಬರುವಂಥದ್ದು. ಇದೊಂದು ಪ್ಲಾಸ್ಟಿಕ್ ಬಾಟಲ್ ಆಗಿರುತ್ತೆ. ಸೊ ನನಗೆ ಇದ್ರ ಬಗ್ಗೆ ಸ್ಯಾಟಿಸ್ಫೈ ಇದೆಯಾ ಇಲ್ಲ ಅನ್ಸ್ಯಾಟಿಸ್ಫೈ ಅನ್ಸ್ಯಾಟಿಸ್ಫೈಡ್ ಆಗಿದೆಯಾ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. Himalaya moisturising aloe vera face gel ಅಂತ ಹೇಳಿಬಿಟ್ಟು ಇದು ನಾನು ಆಲ್ರೆಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒನ್ ಟ್ವೆಂಟಿ ಎಮ್ ಎಲ್ ಅಂತ ಬರುತ್ತೆ. ಸೊ ನೆಕ್ಸ್ಟು ಇದ್ರ ಪ್ರೈಸ್ ಬಂದ್ಬಿಟ್ಟು ನೈಂಟಿ ಫೋರ್ ರುಪೀಸ್ ಏನೋ ಇದೆ, ನೀವು ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ನಾನು ನೈಂಟಿ ಫೋರ್ ರುಪೀಸು. ಮತ್ತು ಇದ್ರ ಮೇಲೆ ಇನ್ನೇನು ಇರಲ್ಲ, ಅದೇ ಮ್ಯಾನುಫ್ಯಾಕ್ಚರಿಂಗ್ ಸಾರಿ ನೈಂಟಿ ಫೋರ್ ಅಲ್ಲ ನೈಂಟಿ ರುಪೀಸ್ ಅಷ್ಟೇ. ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಅದು ಇದು ಎಕ್ಸ್ಪೈರಿ ಡೇಟ್ ಅಷ್ಟು ಕೊಟ್ಟಿರ್ತಾರೆ. ಸೊ ಇನ್ನೇನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಏನೆಲ್ಲ ಹಾಕಿರಲ್ಲ. ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರ್ತಾರೆ ಅಂತ ಹೇಳಿಬಿಟ್ಟು ಜಸ್ಟ್ ಅಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಸೊ ನಾನಿವಾಗ ಹಿಮಾಲಯ ಮಾಯಿಶ್ಚರೈಸಿಂಗ್ ಆಲೋವೆರಾ ಜೆಲ್ ಹೇಗೆ ವರ್ಕ್ ಆಗುತ್ತೆ ಫೇಸ್ ಮೇಲೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಅಂದರೆ ಹೇಳ್ತೀನಿ. ಸೊ ಇದನ್ನು ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇದು ಥ್ರೆಡಿಂಗ್ ರೂಪದಲ್ಲಿ ಥ್ರೆಡಿಂಗ್ ಟೈಪು ಕ್ಯಾಪ್ ಬಂದಿರುತ್ತೆ, ಮೇಲ್ಗಡೆ ಬಂದು ವೈಟ್ ಶೀಟು ಬರುತ್ತೆ. ಸೊ ಇದು ಬಂದ್ಬಿಟ್ಟು ವೈಟ್ ಟ್ರಾನ್ಸ್ಪರೆಂಟ್ ಕಲರು, ಸ್ವಲ್ಪ ವೈಟ್ ಪೂರ್ತಿ ವೈಟ್ ಟ್ರಾನ್ಸ್ಪರೆಂಟ್ ಕಲರಲ್ಲ ಇದು, ಗ್ರೀನು ಗ್ರೀನು ಕಾಣಿಸುತ್ತೆ, ಪೂರ್ತಿ ವೈಟ್ ಟ್ರಾನ್ಸ್ಪರೆಂಟ್ ಇಲ್ಲ. ಇದು ಪೂರ್ತಿ ವೈಟೇ ಇರಲ್ಲ, ಸ್ವಲ್ಪ ಗ್ರೀನಿಶ್ ಕಲರು, ಸ್ವಲ್ಪ ಗ್ರೀನಿಶ್ ಕಲರಲ್ಲೂ ಇರುತ್ತೆ. ಸೊ ಇವಾಗ ನಾನು ಅದನ್ನು ಕೈಗೆ ಅಪ್ಲೈ ಮಾಡಿ ನೋಡ್ಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಇದ್ರದ್ದು ಅಪ್ಲೈ ಅಪ್ಲಿಕೇಶನ್ ಅಂದರೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ, ಪ ಫಸ್ಟ್ ಟೈಮ್ ಯಾರು ಯೂಸ್ ಮಾಡ್ತಾಯಿದ್ದೀರಾ ಅವರು ಕೈಗೆ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡಿ ನೋಡಿ ಆ ನಂತರನೇ ಉಪಯೋಗಿಸಿ ಅಂತ ಹೇಳ್ತೀನಿ. ಏಕೆಂದರೆ ನಾನು ಇದನ್ನು ಫೇಸಿಗೆ ಹಚ್ಚಿಕೊಂಡಾಗ, ನಾನು ಇದನ್ನು ಅಪ್ಲೈ ಮಾಡಿಕೊಂಡಾಗ ಫಸ್ಟು ಸ್ವಲ್ಪ ಒಂದು ಫಸ್ಟು ಒಂದು ಫೈವ್ ಟು ಟೆನ್ ಸೆಕೆಂಡ್ಸು ಉರಿ ಉರಿ ಅನಿಸುತ್ತೆ ನನಗೆ, ಫೇಸು ಉರಿಯುತ್ತೆ. ಸೊ ಆಮೇಲೆ ಆಟೋಮೆಟಿಕ್ಕಾಗಿ ಸರಿಯಾಗುತ್ತೆ. ಒಂದು ಫೈವ್ ಟು ಟೆನ್ ಸೆಕೆಂಡ್ ಉರಿಯುತ್ತೆ, ಆಮೇಲೆ ನನಗೆ ಆಟೋಮೆಟಿಕ್ಕಾಗಿ ಚೆನ್ನಾಗುತ್ತೆ. ಮತ್ತು ಮತ್ತು ಇದ್ರ ಅರೋಮ ಅಂದರೆ ಇದ್ರ ಸ್ಮೆಲ್ಲಂತೂ ಒಂಚೂರು ಚೆನ್ನಾಗಿಲ್ಲ. ಈ ಗ್ಯಾಸು ಪರ್ಫ್ಯೂಮ್ ಬರುತ್ತೆ ನೋಡಿ, ಗ್ಯಾಸ್ ಪರ್ಫ್ಯೂಮು, ಆ ಥರ ಸ್ಮೆಲ್ಲು. ಈ ಸ್ಮೆಲ್ಲಿಗೆ ಅರ್ಧ ತಲೆನೋವು ಬಂದ್ಬಿಡುತ್ತೆ. ಈಗ ನಾವು ನೈಟ್ ಹೊತ್ತು ಇದನ್ನು ಹಚ್ಕೊಂಡು ಮಲ್ಕೊತೀವಿ ಅಂದರೆ ಒಂದು half an hour one hour ಆದರೂ ಇದ್ರ ಸ್ಮೆಲ್ ನಮ್ಮ ಫೇಸಲ್ಲೇ ಇರುತ್ತೆ. ಸೊ ಇದು ಸೇಮ್ ಹೇಗೆ ನಾನು ಮೊದಲೇ ಹೇಳ್ದಂಗೆ ಗ್ಯಾಸ್ ಪರ್ಫ್ಯೂಮ್ ಬರುತ್ತೆ, ಪರ್ಫ್ಯೂಮ್ಗಳು ಬರುತ್ತೆ ನೋಡಿ, ಹೆವಿ ಗ್ಯಾಸ್ ಪರ್ಫ್ಯೂಮ್ಗಳು, ಸೇಮ್ ಅದೇ ಥರ ಇದೆ. ಇದ್ರ ಸ್ಮೆಲ್ ಮಾತ್ರ ನಂಗೆ ಒಂದು ಚೂರು ಇಷ್ಟ ಆಗಲಿಲ್ಲ. ಮತ್ತು ಫೇಸಿಗೆ ಹಚ್ಕೊಂಡ್ರೆ ನಿಜವಾಗ್ಲೂ ವರ್ಕ್ ಆಗತ್ತೆ, ವರ್ಕ್ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾವೇನು ಹಚ್ಕೊಂಡಿರ್ತೀವಿ ರಾ ನೈಟ್ ಹೊತ್ತು ಮಲ್ಕೊಬೇಕಾದ್ರೆ ಏನು ಹಚ್ಕೊಂಡಿರ್ತೀವಿ, ಆಗ ಒನ್ ಅವರ್ ಮಾತ್ರ ಆ ಸ್ಮೆಲ್, ಆ ಪರ್ಫ್ಯೂಮ್ ಸ್ಮೆಲ್ ಸೇಮ್ ಫರ್ ನಾವು ಯಾವುದೋ ಫೇಸ್ಗೆ ಯಾವುದೋ ಪರ್ಫ್ಯೂಮ್ನ ಹಾಕ್ಕೊಂಡಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಇದು ಟ್ರಾನ್ಸ್ಪರೆಂಟ್ ಜೆಲ್ಲು ಮತ್ತು ಇದ್ರದ್ದು ಪರ್ಫ್ಯೂಮ್ ಸ್ಮೆಲ್ ಅಂದರೆ ಇದ್ರ ಸ್ಮೆಲ್ಲು ಯಾರಿಗೂ ಇಷ್ಟ ಆಗಲ್ಲ ಅಂತ ನಾನು ಅಂದ್ಕೊತೀನಿ. ಹೆವಿ ಸ್ಮೆಲ್ಲು, ಫೇಸಿಗೆ ಹಚ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಇದು. ಸೊ ಅದರ್ವೈಸ್ ಚೆನ್ನಾಗಿದೆ, ಫೇಸ್ಗೆಲ್ಲ ಹಚ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ಸ್ಮೆಲ್ ಅದೊಂದು ಅರೋಮಾ ಒಂದಂತೂ ನಿಜ ಚೆನ್ನಾಗಿಲ್ಲ. ನಾವು ಯಾವುದೋ ಒಂದು ಪರ್ಫ್ಯೂಮ್ನ ಮುಖಕ್ಕೆ ಹಚ್ಕೊಂಡಿರೋ ರೀತಿಯೇ ಅನಿಸುತ್ತೆ. ಕೆಲವರಿಗೆ ಅದು ಕಂಫರ್ಟ್ ಫೀಲ್ ಅನಿಸುತ್ತೆ, ಇನ್ನು ಕೆಲವರಿಗೆ ಅದು ಅನ್ಕಂಫರ್ಟ್ ಫೀಲ್ ಅನಿಸುತ್ತೆ. ನನಗಂತೂ ಇದು ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಅನಿಸುತ್ತೆ. ಸೊ ಹೇಗೆ ಅಂದರೆ ನೈಟು ಒನ್ ಅವರ್ ಗಂಟನೂ ಅದೇ ಸ್ಮೆಲ್, ಮತ್ತು ಬೆಳಗ್ಗೆ ಎದ್ರೂ ಫೇಸ್ ಅದೇ ಸ್ಮೆಲ್, ಪರ್ಫ್ಯೂಮ್ ಸ್ಮೆಲ್ಲೇ ಹೊಡಿತಾ ಇರುತ್ತೆ. ಆಲೋವೆರಾ ಜೆಲ್ ಅಂತ ಅಂದರೆ ಏನು ಸ್ಮೆಲ್ಲೇ ಇರಬಾರ್ದು. ಇವರು ಹೆವಿ ಸ್ಮೆಲ್, ಹಿಮ್ ಹಿಮಾಲಯದವರು ಹೆವಿ ಸ್ಮೆಲ್ ಆ್ಯಡ್ ಮಾಡಿಬಿಟ್ಟಿದ್ದಾರೆ ಅದಕ್ಕೆ. ನಿಜವಾಗ್ಲೂ ಹೆವಿ ಫ್ರೇಗ್ರೆನ್ಸ್ ಹಾಕ್ಬಿಟ್ಟಿದ್ದಾರೆ ಇದಕ್ಕೆ, ಸೇಮ್ ಪರ್ಫ್ಯೂಮ್ ಫ್ರೇಗ್ರೆನ್ಸ್ನೇ ಹಾಕಿದ್ದಾರೆ. ಸೊ ಹಾಗಾಗಿ ಕೆಲವರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗೋದಂತೂ ಪಕ್ಕಾ ಅಂದ್ಕೊತೀನಿ. ನನ್ನ ಪ್ರಕಾರ Himalaya moisturiser aloe vera face gel not good. ಅದು ಪಿ ಎಚ್ ಟೆಸ್ಟ್ ಮಾಡಿದ್ದಾರೆ. ಪಿ ಎಚ್ ಟೆಸ್ಟು ನಾನು ಯೂಟ್ಯೂಬಲ್ಲೇ ನೋಡಿರೋದು, ಹಾಗಾಗಿ ನನಗೂ ಅದು ಪಿ ಎಚ್ ಟೆಸ್ಟಲ್ಲಿ ಇದು ಗುಡ್ ಫಾರ್ ಸ್ಕಿನ್ ಅಂತ ಬಂದಿದೆ. ಬಟ್ ಅರೋಮಾ ಇದೆಯಲ್ಲ, ಆ ಫ್ರೇಗ್ರೆನ್ಸ್ ಇದೆಯಲ್ಲ, ಆ ಫ್ರೇಗ್ರೆನ್ಸ್ ಒಂಚೂರು ಚೆನ್ನಾಗಿಲ್ಲ. ಸ್ಕಿನ್ನಿಗೇನು ಪ್ರಾಬ್ಲಮ್ ಆಗಿಲ್ಲ, ಯಾಕಂದರೆ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಸ್ಕಿನ್ನಿಗೇನು ಅಂಥ ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಅದ್ರ ಸ್ಮೆಲ್ ನನಗೆ ತುಂಬ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅದ್ರ ಸ್ಮೆಲ್ಲೇ ನನಗೆ ಅರ್ಧ ತಲೆನೋವು ಬಂದುಬಿಡುತ್ತೆ ಅಂತ ಅನ್ಕೋತೀನಿ. ಅದು ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ಸೊ ಕೆಲವರಿಗೆ ಇದ್ರ ಅರೋಮಾ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಸೊ ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಇದು ಸೇಮ್ ಪರ್ಫ್ಯೂಮ್ ಫ್ರೇಗ್ರೆನ್ಸ್ ಇರೋದು. ಸೊ ಯಾರಿಗಾದ್ರೂ ಬೇಕಂದರೆ ಬೈ ಮಾಡ್ಕೊಳ್ಳಿ. ಬೈ ಮಾಡಲೇಬೇಕು ಅನ್ನೋ ನೆಸೆಸಿಟಿ ನನಗೇನೋ ಬೇಡ ಅನಿಸುತ್ತೆ, ಯಾಕಂದರೆ ಪರ್ಫ್ಯೂಮ್ ಸ್ಮೆಲ್ ಇರೋದ್ರಿಂದ. ಸೊ ಯಾರೆಲ್ಲ ಈಗ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀರಾ ಮಾಡಿ, ನೋ ಪ್ರಾಬ್ಲಮ್. ಬಟ್ ಈಗ ಹೊಸ್ದಾಗಿ ತೊಗೋಬೇಕು ಅಂತ ಅಂತಿರೋರು Himalaya moisturising aloe vera face gel not okay ಅಂತ ನಾನು ಅಂದ್ಕೊತೀನಿ. ಗುಡ್ ಫಾರ್ ಸ್ಕಿನ್ ಅಂತ ಇದ್ರೂ ಬಟ್ ಫ್ರೇಗ್ರೆನ್ಸ್ ಒಂಚೂರು ಚೆನ್ನಾಗಿಲ್ಲ. ಇದು ನನಗೇನೋ ಇಷ್ಟ ಆಗಲಿಲ್ಲ ನನ್ನ ಪ್ರಕಾರ, ನನ್ನ ಅನುಭವದ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಷ್ಟೇ.
ಇದಾಗಿತ್ತು ನಾ Himalaya moisturising aloe vera face gel review. ಆನೆಸ್ಟಾಗಿ review ಕೊಟ್ಟಿದ್ದೀನಿ, ಯಾವುದೇ ಫೇಕ್ ಏನಲ್ಲ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕೂಡ ಆನ್ ಮಾಡಿಕೊಂಡು ನಾನು ಹಾಕು ಆನ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. See you soon, see you next video. Thank you for watching.